Because ಯಾಕೆಂದರೆ ನಾವೀಗ ಮೊದಲು ತುಂಬ ಎಲ್ಲ ಯೋಚನೆ ಮಾಡ್ತೀವಿ ನವಗ್ರಹ ಟೂ ಬಗ್ಗೆ. ಇನ್ಫ್ಯಾಕ್ಟ್ ನಾನು ನಮ್ಮ ಸೃಜನ್ ಲೋಕೇಶ್ ಸರ್ ಹತ್ರ ಮಾತಾಡಿದ್ದೆ, ನಮ್ಮ ದಿನಕರ್ ಸರ್ ಹತ್ರನೂ ಮಾತಾಡಿದ್ವಿ ಆ ಟೈಮಲ್ಲೆಲ್ಲ.
ಹ್ಞೂ ಹ್ಞೂ
ಸೊ ಆ ಕಾಂಬಿನೇಷನ್ ವರ್ಕ್ ಆಗಬೇಕು ಅಂತಂದರೆ ನೀವೆಲ್ಲರೂ ಒಟ್ಟಿಗೆ ಆಗಬೇಕು. ಸೊ ನವಗ್ರಹ ಟೂ ಆಗಬೇಕು ಅಂತಂದರೆ ಸೊ ಆ ಥರದ ಪ್ರಯತ್ನಗಳೇನಾದ್ರು ಆಗುತ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಆ ಪ್ರಶ್ನೆ ಕೇಳಿದ್ದು ನಾನು. ಆ್ಯಕ್ಚುಲಿ ಯಾವ ರೀತಿ ಎಷ್ಟು ಸಂಪರ್ಕದಲ್ಲಿದ್ದೀರಾ, ಹೇಗೆ ಆ ಥರ ಸಾಧ್ಯತೆಗಳಿದೆಯಾ ನವಗ್ರಹ ಟೂ ಆಗುವಂಥದ್ದು ಹೇಗೆ ಅಂತ?
ಇಲ್ಲ, ಪ್ರಯತ್ನ ಒಂದು ಕಡೆ ಮಾಡ್ತಾ ಇರ್ಬೋದು ಅಂತ ಒಂದು ಅನಿಸಿಕೆ. ಯಾಕಂದರೆ ದಿನಕರ್ನು ಕೇಳಿದಾಗ ಈ ಥರ ಮಾಡ್ತಿದ್ದೀನಿ ಮಗ, ಏನೋ ಒಂದು ವರ್ಕೌಟ್ ಮಾಡಬೇಕು ಹಿಂಗೆ ಹಿಂಗೆ ಅಂತ ಇದೆ. ಬಟ್ ಇದ್ರದ್ದೆಲ್ಲ ಮುಗಿಸ್ಕೊಬೇಕು. ಯಾಕಂದರೆ ದಿನಕರ್ಗೂ ಒಂದು ಎರಡೋ ಮೂರೋ ಸಿನಿಮಾ ಇದೆ ಲೈನಪ್ಪು, ಅದಿದೆ. ಅದು ಮುಗಿಸ್ಕೊಂಡು ಆ ಗ್ಯಾಪಲ್ಲಿ ಯಾವ ರೀತಿ ಮಾಡೋದು ಅಂತ ಇದೆ. ಬಟ್ ಯಾವಾಗ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಮಾಡೋದು ಅಂತ ಒಂದು ನನ್ನ ಕಿವಿಗೂ ಬಿದ್ದಿದೆ. ದಿನಕರ್ ಹೇಳ್ದಂಗೆ ಇದೆಲ್ಲ ಒಂಚೂರು ಮುಗಿಸ್ಕೊಬೇಕಣೋ, ಯಾಕಂದರೆ ದರ್ಶನ್ ಕೂಡ ಬ್ಯುಸಿ ಇದ್ದಾನೆ, ನಾನು ಬ್ಯುಸಿ ಇದ್ದೀನಿ ಬೇರೆ ಬೇರೆ ಇದರಲ್ಲಿ. ಆಮೇಲೆ ಎಲ್ಲರೂ ಎಲ್ಲರೂ ಒಂದೊಂದು ದಿಕ್ಕಲ್ಲಿದ್ದೀರಾ, ಎಲ್ಲನೂ ಗುಡ್ಡೆ ಹಾಕಬೇಕು ಬೇರೆ ಅಂತ. ಬಟ್ ಈಗ ಒಂದು ಗ್ರಹ ಇಲ್ಲ, ನೋಡಬೇಕು ಅದು ಏನು ಆ ಗ್ರಹಕ್ಕೆ ಗಿರಿ ಇಲ್ಲ ಪಾಪ. ಅದರಿಂದ ನೋಡಬೇಕು ಆ ಆಪ್ಷನ್ಗೆ ಯಾರು ಇರ್ತಾರೆ ಅನ್ನೋದು.